ಕಳೆದ ಹನ್ನೊಂದು ವರ್ಷಗಳಿಂದ ನಮ್ಮ ಕುಟುಂಬದಲ್ಲಿ ನನ್ನ ಸೊಸೆಗೆ ಸೀಮಂತ ಮಾಡಬೇಕು ಅಂದ್ಕೊಂಡಂಥ ಸಂದರ್ಭದಲ್ಲಿ ನಾನು ನನ್ನ ಸೊಸೆನ ಕೇಳಿದೆ, ಯಾಕಮ್ಮ ತಾಲೂಕೆಲ್ಲ ಯಾರು ಬಡವರು ಬಗ್ಗರು ಯಾರೇ ಬರಲಿ ಎಲ್ರಿಗೂ ಸೇರಿ ಮಾಡಿಸ್ಬೋದಲ್ಲ ಒಂದು ಚೌಲ್ಟ್ರಿಯಲ್ಲಿ ಅಂದಾಗ ಸಂತೋಷ ಒಪ್ಕೊಂಡ್ರು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಕಳೆದ ಹನ್ನೊಂದು ವರ್ಷಗಳಿಂದ ನಾವು ಸತತವಾಗಿ ಈ ಒಂದು ಸಾಮೂಹಿಕ ಸೀಮಂತ ಕಾರ್ಯಕ್ರಮ ಮತ್ತೆ ಅಲ್ಲಿ ಬಂದಂಥ ಹೆಣ್ಣು ಮಕ್ಕಳಿಗೆ ನಮ್ಮ ಕೆಂಪೇಗೌಡ ಹಾಸ್ಪಿಟ್ಲಿಂದ ಫಿಸಿಯೋಥೆರಪಿ, ವೈದ್ಯಕೀಯ, ಆಮೇಲೆ ಡಯಟಿಸ್ಟು ಅವರಿಗೆಲ್ಲ ಚೆಕಪ್ ಮಾಡಿ ಅವ್ರಿಗೆಲ್ಲ ಸಂಪೂರ್ಣವಾಗಿ ಮಾಹಿತಿಗಳು ಕೊಟ್ಟು ಅವ್ರಿಗೆ ಯಾವ ರೀತಿ ಎಕ್ಸಸೈಸ್ ಮಾಡಬೇಕು, ಏನು ಮಾಡಬೇಕು, ಯಾವ ತಿಂಗಳಲ್ಲಿ ಹೆಂಗೆ ನಡ್ಕೋಬೇಕು, ಎಷ್ಟು ವಾಕ್ ಮಾಡಬೇಕು ಅನ್ನೋ ಸಲಹೆಗಳು ಭಾಳ ಇಂಪಾರ್ಟೆಂಟು. ಅದನ್ನು ವಿಶೇಷವಾಗಿ ನಮ್ಮ ಹಾಸ್ಪಿಟ್ಲಿಂದ ಇಪ್ಪತ್ತು ಜನರ ವೈದ್ಯಕೀಯ ತಂಡ ಆಗಮಿಸಿ ಇವತ್ತು ಭಾಳಷ್ಟು ಚೆನ್ನಾಗಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸುಮಾರು ನಾನ್ನೂರಕ್ಕಿಂತ ಹೆಚ್ಚಿನ ಗರ್ಭಿಣಿಯರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಹಾಗಾಗಿ ಐನೂರು ಹತ್ತತ್ರ ಐನೂರು ಜನ ಇದು ನಿರಂತರವಾಗಿ ನಡೀತಿರ್ತದೆ. ಕೊರೋನಾ ಟೈಮಲ್ಲಿ ಎರಡು ವರ್ಷ ಬಿಟ್ರೆ ನಮಗೆ ತುಂಬಾ ಸಂತೋಷ ಆಗಿದೆ. ಯಾಕಂದ್ರೆ ಆ ಮಕ್ಕಳು ನಮ್ಮ ಮಕ್ಕಳೇ, ನಮ್ಮ ಮಕ್ಕಳು ಅನ್ನೋ ಭಾವನೆಯಲ್ಲಿ ನಾವು ಕೂಡ ಇವತ್ತು ನಮ್ಮ ಕುಟುಂಬದವರು ಒಬ್ರಿದ್ದಾರೆ ಗರ್ಭಿಣಿಯರು. ಪ್ರತಿ ಸಾರಿ ಅವರೆಲ್ಲರ ಜೊತೆಗೂಡಿಸಿ ಇವತ್ತು ಅವರಿಗೆ ಒಳ್ಳೆ ಒಂದು ಸೀರೆ ಕೊಟ್ಟು, ಅರಿಶಿನ ಕುಂಕುಮ ಬಳೆ ಕೊಟ್ಟು, ಏನು ಶಾಸ್ತ್ರೋಕ್ತವಾಗಿ ಮಾಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಎರಡ್ ಸಾವಿರದ ಹದಿನಾರರಲ್ಲಿ ಮಾಡಿದಾಗ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಬೆಂಗಳೂರಿಂದ ಡೈರೆಕ್ಟು ನನ್ನ ಒಪಿನಿಯನ್ ಕೇಳಿದ್ರು, ಇಂಥ ಕಾರ್ಯಕ್ರಮ ನಿಮ್ಗೆ ಹೇಗೆ ಒಳಿತು, ಏನು ಹೇಗೆ ಅಂತಂತ ಹೇಳಿದಾಗ, ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಸರ್ಕಾರಿ ಕಾರ್ಯಕ್ರಮ ಆಗಿ ಇವತ್ತು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಕಲ್ಯಾಣದಿಂದ ಈ ಕಾರ್ಯಕ್ರಮನ ಗರ್ಭಿಣಿ ಸ್ತ್ರೀಯರಿಗೆ ಸಾಮೂಹಿಕ ಸೀಮಂತ ಕಾರ್ಯಕ್ರಮನ ರಾಜ್ಯಾದ್ಯಂತ ಕೆಲವು ತಾಲೂಕುಗಳಲ್ಲಿ ಮಾಡ್ತಾ ಇದ್ದಾರೆ. ಅದು ಹೆಮ್ಮೆ ವಿಚಾರ. ನಾನು ಮೂಲ ಪ್ರಾರಂಭ ಮಾಡಿದ್ದೆ, ಬಹುಶಃ ಅದುವರೆಗೂ ಸಾಮೂಹಿಕ ಸೀಮಂತ ಕಾರ್ಯಕ್ರಮ ನಾನು ಕೇಳಿಲ್ಲ. ನನಗೂ ಫ್ಲಾಶ್ ಆಗಿದ್ದು ನನ್ನ ಸೊಸೆ ಮಾಡಬೇಕು ಅಂದಾಗ ಅನೇಕ ಜನ ಬಡವರು ಪಾಪ ಮಾಡೋ ಶಕ್ತಿ ಇರಲ್ಲ. ಹಾಗಾಗಿ ನಾನು ಸೊಸೆನ ಕೇಳಿದ್ದಕ್ಕೆ ಅಮ್ಮ ಸಂತೋಷ ಒಪ್ಕೊಂಡ್ರು. ಎಷ್ಟು ಜನ ಬಂದ್ರೆ ಅಷ್ಟು ಜನ ಮಧ್ಯದಲ್ಲಿ ಮಾಡ್ಕೊಳ್ಳೋದು ಬಹಳ ಒಳ್ಳೇದು ಅಂತ. ಹಾಗಾಗಿ ಕಾರ್ಯಕ್ರಮನ ನಿರಂತರವಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತದೆ.